ಎಲ್ಲರಿಗೂ ನಮಸ್ಕಾರ, ಮತ್ತೊಮ್ಮೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ, ನಿನ್ನೆ ವಿಡಿಯೋದಲ್ಲಿ ನಾನು ಒಂದು ಇಂಟ್ರೊಡ್ಯೂಸಿಂಗ್ ವಿಡಿಯೋನ ಅಪ್ಲೋಡ್ ಮಾಡಿದ್ದೆ. ಇವತ್ತಿನ ವಿಡಿಯೋದಲ್ಲಿ ಎಲ್ಲ ಕಮೆಂಟಲ್ಲಿ ಕೇಳಿದ್ದೀರಾ, ಮೆಟೀರಿಯಲ್ಸ್ ಏನೇನು ಬೇಕು ನಾವು ತಗೋಬೇಕು ಅಂತೇಳಿ. ಖಂಡಿತವಾಗ್ಲೂ ಇವತ್ತಿನ ವಿಡಿಯೋದಲ್ಲಿ ಬೇಸಿಕ್ಕಿಗೆ ಆಗುವಷ್ಟು ಮಾತ್ರ ನಾನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಯಾಕೆ ಅಂತಂದರೆ ಎಲ್ಲ ಮೆಟೀರಿಯಲ್ಸ್ ಇದೆ, ಆದರೆ ಹೊಸದಾಗಿ ಕಲಿಯುವಂಥವ್ರಿಗೆ ಏನಾಗುತ್ತೆ, ಒಂದೇ ಸತಿ ಇಷ್ಟೊಂದು ಬಂಡವಾಳನ ಹಾಕಬೇಕು ಅಂತಂದಾಗ ಸ್ವಲ್ಪ ಬೇಜಾರಾಗೋರು ಇರ್ತಾರೆ, ಇಷ್ಟೊಂದು ಹಾಕಿ ನಾವು ಕಲಿಬೇಕಾ ಅನ್ನೋರು ಇರ್ತಾರೆ. ಕಲಿತಾದ್ಮೇಲೆ ನಮಗೆ ಯಾವ ಮೆಟೀರಿಯಲ್ ಬೇಕು ಅದನ್ನು ತಗೋಬೋದು, ಅಷ್ಟೊಂದು ಎಲ್ಲ ಬೇಕು ಅಂತ ಏನಿಲ್ಲ. ನಾನು ಮುಂದಿನ ವೀಡಿಯೋಸ್ಗಳಲ್ಲಿ ಅದೆಲ್ಲ ತೋರಿಸ್ಕೊಡ್ತೀನಿ. ಇವತ್ತಿಗೆ ನೀವು ಬೇಸಿಕ್ ಕಲಿಯೋದಿಕ್ಕೆ ಏನೆಲ್ಲ ಅವಶ್ಯಕತೆ ಇದೆ ಅದನ್ನು ಖಂಡಿತವಾಗ್ಲೂ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಜೊತೆಗೆ ಇನ್ನೊಂದು ವಿಷಯ ಏನಂದರೆ, ಪ್ರತಿದಿನ ವಿಡಿಯೋ ಹಾಕೋದ್ರಿಂದ ನಿಮ್ಗೇನಾದರೂ ನನ್ನ ಜೊತೆ ಪ್ರಾಕ್ಟೀಸ್ ಮಾಡೋದಕ್ಕೆ ಏನಾದರೂ ಟೈಮ್ ಬೇಕು ಅಂತಂದರೆ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ದಿನ ತಪ್ಪಿ ದಿನ ನಾನು ಈ ಆರಿ ವರ್ಕ್ ಕ್ಲಾಸ್ ವಿಡಿಯೋನ ಹಾಕ್ತೀನಿ ಪ್ರತಿದಿನ. ಈಗ ನಾನು ಹಾಕೊಂಡು ಒಂದಾದ್ಮೇಲೆ ಒಂದಾದ್ಮೇಲೆ ಒಂದು ತೋರಿಸ್ಕೊಂಡು ಹೊಟ್ಟೋಗ್ಬಿಟ್ರೆ ನಿಮಗೆ ಕಲಿಯೋದಕ್ಕೆ ಹಿಂಸೆ ಆಗುತ್ತಾ, ಇಲ್ಲ ನಾವು ನಿಮ್ಮ ಜೊತೆನೇ ಪ್ರಾಕ್ಟೀಸ್ ಮಾಡ್ತೀವಿ ಏನು ತೊಂದರೆ ಇಲ್ಲ ಅಂತಂದರೆ ನಾನು ಮಾಡ್ತೀವಿ ಅಂತಂದರೆ ನಾನು ದಿನ ವೀಡಿಯೋನ ಹಾಕೋದಕ್ಕೆ ಪ್ರಯತ್ನ ಪಡ್ತೀನಿ. ಇಲ್ಲ ಒಂದು ದಿವಸ ಟೈಮ್ ಕೊಡಿ ಮ್ಯಾಮ್, ನಾವು ಅದನ್ನು ಪ್ರಾಕ್ಟೀಸ್ ಮಾಡೋದಕ್ಕೆ. ಈಗ ಇವತ್ತಿನ ಕ್ಲಾಸಲ್ಲಿ ಒಂದು ಬೇಸಿಕ್ ಹೇಳ್ಕೊಟ್ಟಿರ್ತೀನಿ, ಅದನ್ನು ನೀವು ಕಲಿಯೋದಕ್ಕೆ ಒಂದು ದಿನ ಟೈಮಿಂಗ್ಸ್ ಬೇಕಾಗ್ಬೋದು. ಹಂಗೇನಾದರೂ ಆದಾಗ ನಮಗೆ ಬೇಕು ಒಂದು ದಿವಸ ಟೈಮು ಅಂತಂದರೆ ನೀವು ಖಂಡಿತವಾಗ್ಲೂ ಕಮೆಂಟಲ್ಲಿ ತಿಳಿಸಿ. ಈ ವಿಷಯದ ಬಗ್ಗೆ ಖಂಡಿತವಾಗ್ಲೂ ಕಮೆಂಟಲ್ಲಿ ತಿಳಿಸ್ಲೇಬೇಕಾಗತ್ತೆ. ಯಾಕೆಂದರೆ ನನಗೆ ಗೊತ್ತಾಗಬೇಕು ನಿಮಗೆ ಟೈಮ್ ಬೇಕಾ ಅಥವಾ ನನ್ನ ಜೊತೆನೇ ನೀವು ಪ್ರಾಕ್ಟೀಸ್ ಮಾಡ್ತೀರಾ ಅನ್ನೋದು ನನಗೆ ಅರ್ಥ ಆದರೆ ನಾನು ಹೇಗೆ ನಾನು ಈ ಕ್ಲಾಸನ್ನು ತಗೊಂಡು ಹೋಗಬೇಕು ಅನ್ನೋದು ನನಗೆ ಗೊತ್ತಾಗತ್ತೆ. ಅದಕ್ಕೋಸ್ಕರ ಇದಕ್ಕೆ ಮಾತ್ರ ಖಂಡಿತ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಈಗ ತೋರಿಸ್ಕೊಡ್ತೀನಿ ನಾನು ಯಾವೆಲ್ಲ ಮೆಟೀರಿಯಲ್ಸ್ ಬೇಸಿಕ್ಗೆ ಬೇಕಾಗತ್ತೆ ಅಂತೇಳಿ. ಖಂಡಿತವಾಗ್ಲೂ ಒಂದು 500-600 ರೂಪಾಯಿ ಅಷ್ಟು ಬಂಡವಾಳ ಹಾಕಿದ್ರೆ ನಿಮಗೆ ಸಾಕಾಗತ್ತೆ ಇವತ್ತಿನ ಕಲಿಕೆಗೆ. ನೀವು ಹೆಚ್ಚಿಗೆ ಬಂಡವಾಳ ಹಾಕುವಂಥದ್ದೇನಿಲ್ಲ. ವಿತ್ ರೇಟ್ ನಾನು ಅದರ ರೇಟನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಅದರಲ್ಲಿ ನಾನು ಹೇಳುವಂಥ ರೇಟು ಈಗ ನಾನು ಆಗಲೇ ತಗೊಂಡಿರೋದ್ರಿಂದ ಒಂದು 10-20 ಆಜುಬಾಜು ಇರ್ಬೋದು. ಅದನ್ನು ನೋಡಿ ನಿಮ್ಮ ಪ್ಲೇಸ್ ಡಿಪೆಂಡ್ಸ್, ಅಲ್ಲಿ ಯಾವ ರೇಟ್ ಇದೆ ನೋಡಿ ತಗೊಳ್ಳಿ ಅಂತ ಹೇಳ್ತಾ ಈಗ ವಿಡಿಯೋ ನೋಡ್ಕೊಂಡು ಬರೋಣ. ಖಂಡಿತವಾಗ್ಲೂ ಫುಲ್ ವಿಡಿಯೋನ ನೋಡಿ ಫ್ರೆಂಡ್ಸ್. ಹೊಸದಾಗಿ ನೋಡ್ತಾ ಇರುವಂಥವ್ರು ಆದಷ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ತುಂಬಾ ಬೆನಿಫಿಟ್ ಇದೆ ಅಂತ ಹೇಳ್ತಾ, ಹಾಗಿದ್ರೆ ಈಗ ವಿಡಿಯೋ ನೋಡ್ಕೊಂಡು ಬರೋಣ ಬನ್ನಿ. ಹಾಗಿದ್ರೆ ವಿಡಿಯೋ ನೋಡೋಣ. ಇದಕ್ಕೆ ಬೇಕಾಗಿರುವಂಥ ಮೆಟೀರಿಯಲ್ಸ್ ಅಂತಂದರೆ ಒಂದು ಸ್ಟ್ಯಾಂಡ್ ಬರುತ್ತೆ ನೋಡಿ, ಈ ರೀತಿ ಸ್ಟ್ಯಾಂಡ್ ಬರುತ್ತೆ. ಇದೆಲ್ಲ ಫಿಕ್ಸ್ ಇರಲ್ಲ, ಇದು ಬೇರೆ ಬೇರೆ ಬಿಡಿ ಬಿಡಿ ಕೊಟ್ಟಿರ್ತಾರೆ. ಇಲ್ಲಿ ನಟ್ ಕೊಟ್ಟಿದ್ದಾರೆ ನೋಡಿ, ಕಾಣಿಸ್ತಿದೆಯಾ? ಈ ನಟ್ ಕೊಟ್ಟಿರುವಂಥದ್ದನ್ನು ಇದಕ್ಕೆ ಇಲ್ಲಿ ಹೋಲು ಇರುತ್ತೆ, ಅದೇ ನಟ್ಟು ಎಲ್ಲ ಅವರೇ ಕೊಟ್ಟಿರ್ತಾರೆ. ಅದನ್ನು ನಾವು ಇದನ್ನು ಫಿಕ್ಸ್ ಮಾಡ್ಕೋದಷ್ಟೇ ನೋಡಿ, ತುಂಬಾ ಈಸಿ. ನಿಮಗೆ ನೋಡಿದ್ರೆ ಗೊತ್ತಾಗುತ್ತೆ ಯಾವ ರೀತಿ ಫಿಕ್ಸ್ ಮಾಡೋದು ಅಂತ.
ಇಲ್ಲಿ ನೋಡಿ, ಇದನ್ನು ಈ ಹೋಲೊಳಗೆ ಹಾಕ್ಬಿಟ್ಟು ನಟ್ ಕೊಟ್ಟಿರ್ತಾರಲ್ಲ, ಅದನ್ನು ಫಿಟ್ ಮಾಡಿದ್ರೆ ಆಯಿತು. ನಾಲ್ಕು ಭಾಗದಲ್ಲೂ ನಾಲ್ಕು ನಟ್ಟು ಮತ್ತು ಅದ್ರ ಕಾಲುಗಳನ್ನು ಕೊಟ್ಟಿರ್ತಾರೆ. ಈ ರೀತಿ ನಾವು ಇದನ್ನು ಫಿಟ್ ಮಾಡಿ ಇಟ್ಕೊಂಡ್ರಾಯ್ತು. ನೋಡಿ, ಈಗ ಇದು ನಾನು ಕಲಿಯುವಾಗ ತಗೊಂಡಿದ್ದು. ಇದು ನಿಮಗೆ ಕೈಯಲ್ಲೇ ಹಾಕಬೇಕು, ಸ್ಟ್ಯಾಂಡನ್ನು ಉಪಯೋಗಿಸಿ ಹಾಕೋದಕ್ಕಾಗೋದಿಲ್ಲ, ಅದಕ್ಕೆ ಇದು ಬೇಡ. ಈಗ ನೋಡಿ, ನಾನು ಇಲ್ಲಿ ಎರಡು ರೀತಿ ರಿಂಗನ್ನು ತಗೊಂಡಿದ್ದೀನಿ. ಇದು 18 ಇಂಚಿದೆ, ಕಾಣಿಸ್ತಿದೆಯಾ ನೋಡಿ, 18 ಇಂಚಿದೆ ಇದು. ಇದು 16 ಇಂಚಿದೆ. ಈ ಇದೇನಿದೆ ಅಲ್ಲ, ಇದನ್ನು ಸ್ಲೀವ್ಸ್ಗೆ ನಾನು ವರ್ಕ್ ಮಾಡುವಾಗ ಈ ರಿಂಗನ್ನು ಬಳಸ್ತೀನಿ, 16ನೇ ಇಂಚು. ನೀವು ಒಟ್ಟಿಗೆ 18 ಇಂಚದ್ದೇ ತಗೊಂಬಿಡಿ, ಒಂದೇ ಸತಿ ಬಂಡವಾಳ ಹಾಕಿ. ಇದಕ್ಕೆ ರೇಟ್ ಎಷ್ಟು ಅಂದರೆ, ನಾನು ಈ ರಿಂಗನ್ನು ತಗೊಂಡಾಗ 350 ರೂಪಾಯಿ ಈ ರಿಂಗಿಗಿತ್ತು. ರಿಂಗಿಗೆ ಅಂತ ಸಾರಿ, ಈ ಸ್ಟ್ಯಾಂಡಿಗೆ 350ನ್ನು ನಾನು ಕೊಟ್ಟಿದ್ದೆ. ಇವತ್ತು ಏನು ಒಂದು 400 450 ಆಗಿರ್ಬೋದೇನೋ ಅಷ್ಟು. ನೋಡಿ, ಈ ರಿಂಗ್ ಬಂದು 100 ರುಪೀಸ್. ಒಂದೊಂದು ರಿಂಗಿಗೆ 100 ರೂಪಾಯಿ ಆಗುತ್ತೆ. ನೀವು 16 ಇಂಚು ತಗೊಂಡ್ರು 100 ರೂಪಾಯಿನೇ, ಮತ್ತು ಇದನ್ನು 18 ಇಂಚು ತಗೊಂಡ್ರು 100 ರೂಪಾಯಿನೇ. ಇಲ್ಲಿ ನೋಡಿ, ಇದನ್ನು ನಾನು ಇಲ್ಲಿ ನಟ್ಟೇನಿದೆಯಲ್ಲ, ಈ ನಟ್ಟು ನೋಡ್ತಿದ್ದೀರಲ್ಲ, ಈ ನಟ್ಟನ್ನು ನಾಳಿನ ವಿಡಿಯೋದಲ್ಲಿ ಇದಕ್ಕೆ ಬಟ್ಟೆನ ಹೇಗೆ ಅಟ್ಯಾಚ್ ಮಾಡಬೇಕು ಮತ್ತು ಕೈಯಲ್ಲಿ ನಾವು ನೀಡಲನ್ನು ಯಾವ ರೀತಿ ಹಿಡಿಬೇಕು ಅನ್ನೋದನ್ನು ನಾಳೆ ಪ್ರಾಕ್ಟೀಸಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಆಗ ನಾನು ಈ ನಟ್ಟನ್ನು ಹೇಗೆ ಯೂಸ್ ಮಾಡಬೇಕು, ಇದನ್ನು ಏನಕ್ಕೆಲ್ಲ ಬಳಸ್ತೀವಿ ಅಂತೆಲ್ಲ ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೋಡಿ, ಇದು 100, ಇದು 350 ಆಗಿತ್ತು ನನಗೆ. ನಿಮಗೆ ಈಗ 400 ಆಗಿರ್ಬೋದು. ಇದ್ರ ಜೊತೆಗೆ ನೀಡಲ್ ಬಂದು, ನೀಡಲ್ಲು 20 ರುಪೀಸ್ ಅಷ್ಟೇ. ನೀಡಲ್ಗೇನು ಜಾಸ್ತಿ ದುಡ್ಡೇನಿಲ್ಲ. ನೋಡಿ, ನೀಡಲ್ ಬಂದು ಕಾಣಿಸ್ತಿದೆಯಾ? ಇದ್ರ ನಂಬರ್ ನೋಡಿ. ಈಗ ನೋಡಿ, ನಂಬರ್ ತೋರಿಸ್ತೀನಿ ನಾನು ನಿಮಗೆ. ನೋಡಿ, 14.005 mm ಅಂತ ಕೇಳಿದ್ರೆ ನಿಮಗೆ ಕೊಡ್ತಾರೆ, ಇಲ್ಲಾಂದರೆ ಇದನ್ನು ಸ್ಕ್ರೀನ್ಶಾಟ್ ತಗೊಳ್ಳಿ. ನೋಡಿ, ಕಾಣಿಸ್ತಿದೆಯಾ? ನೋಡಿ, ಕಾಣಿಸ್ತಿದೆಯಾ? 14.05 mm ಅಂತ. ಇದು ನಮಗೆ ವರ್ಕ್ ಮಾಡೋದಕ್ಕೆ ತುಂಬಾ ಈಸಿಯಾಗಿ ವರ್ಕ್ ಮಾಡೋದಕ್ಕೆ ಸಾಧ್ಯ. ಇನ್ನೂ 23ನೇ ನಂಬರ್ ಅವೆಲ್ಲ ಬರ್ತವೆ, ಬೀಡ್ಸ್ ಹಾಕುವಂಥ ನೀಡಲ್ ಅವೆಲ್ಲ ಬರ್ತವೆ. ನಮಗೆ ಬೇಸಿಕ್ಗೆ ಇದು ಸಾಕು. ಇದಿಷ್ಟನ್ನು ನೀವು ಬಂಡವಾಳ ಹಾಕ್ಕೊಳ್ಳಿ. ಫಸ್ಟು ನೀವು ಕಲ್ತಾದ್ಮೇಲೆ ನಿಮಗೆ, ನೀವು ಬೇರೆಯವ್ರಿಗೆ ವರ್ಕ್ ಮಾಡ್ತಾ ಹೋಗ್ತೀರಾ, ಆಗೆಲ್ಲ ನಿಮಗೆ ಅಡ್ವಾನ್ಸಾಗಿ ನಾನು ಹೇಳ್ಕೊಡುವಾಗ ಅವೆಲ್ಲದಕ್ಕೂ ನೀವು ತಗೊಂಡ್ರೆ ನಿಮಗೆ ಏನು ಅಷ್ಟು ದುಬಾರಿ ಅಂತ ಅನ್ಸೋದಿಲ್ಲ. ಈಗ ನೋಡಿ, ಇದಕ್ಕೆ 20 ರುಪೀಸ್ ಅಷ್ಟೇ ಆಗೋದು. ನೋಡಿ, ಟುಲಿಪ್ ಅಂತ ಬರುತ್ತೆ, ಟುಲಿಪ್ ಜಪಾನ್ ಅಂತ ಬರುತ್ತೆ ಇದು. ಈ ಕಡೆ ನೋಡಿದ್ರೆ 14.05 mm ಅಂತ ಬರುತ್ತೆ. ನೋಡಿ, ನೋಡಿ ಕಾಣಿಸ್ತಿದೆಯಾ? ಹಾಂ, ಈಗ ಕಾಣಿಸ್ತಿದೆ ನೋಡಿ. ಇದನ್ನು ನಂಬರನ್ನು ಹೇಳಿದ್ರೆ ಅವ್ರು ಕೊಡ್ತಾರೆ. ಮತ್ತು ರಿಂಗುದಾಯ್ತಲ್ವ, ಇದಕ್ಕೆ ಬಟ್ಟೆ ಬಂದು ನೋಡಿ, ನಾನು ನಿಮಗೆ ಈಗ ಕ್ಲಾಸ್ ಮಾಡೋದಕ್ಕೆ ಅಂತಲೇ ತಂದಿರುವಂಥ ಬಟ್ಟೆ ಇದು. ಇದಕ್ಕೆ ನೀವು ಯಾವುದೇ ಕಲರನ್ನು ಯೂಸ್ ಮಾಡ್ಬೋದು, ಇದೆ ಅಂತೆಲ್ಲ. ಆದರೆ ವೈಟಲ್ಲಾದರೆ ನಿಮಗೆ ನೀಟಾಗಿ ಕಾಣಿಸುತ್ತೆ. ನಾನು ಕ್ಲಾಸ್ ಮಾಡುವಾಗ ನಿಮಗೆ ನೀಟಾಗಿ ಕಾಣಿಸ್ಲಿ ಅನ್ನೋ ಉದ್ದೇಶಕ್ಕೆ ನಾನು ವೈಟ್, ಇದು ಕಾಟನ್ ಪಾಪ್ಲಿನ್ ಅಂತ ಬರುತ್ತೆ ನೋಡಿ. ಇದು 30 ರುಪೀಸ್ ಆಗುತ್ತೆ, 1 ಮೀಟರ್ 30 ರುಪೀಸ್. ಇದಕ್ಕೆ ನಾನೀಗ 2 ಮೀಟ್ರನ್ನು ತಂದಿದ್ದೀನಿ, 2-2.5 ಮೀಟ್ರ್ ಇದೆ. ಯಾಕೆಂದರೆ ನಮಗೆ ಮಾಡಾದ್ಮೇಲೆ ಪುನಃ ನಿಮಗೆ ತೋರ್ಸೋದಕ್ಕೆ ಒಂದು ಸತಿ ಇದೆಲ್ಲ ಫುಲ್ ಫಿಲ್ ಆದ ನಂತರ ಪುನಃ ಬೇಕಾಗತ್ತೆ ನೋಡಿ, ಅದಕ್ಕೆ ಒಟ್ಟಿಗೆ ತಂದುಬಿಟ್ಟಿದ್ದೀನಿ ನಾನು ಕ್ಲಾಸ್ಗಳನ್ನು ನಿಮಗೆ ತೋರಿಸ್ಕೊಡ್ಲಿಕ್ಕೆ ಅಂತೇಳಿ. ಇದಕ್ಕೆ ಇಷ್ಟು, ಇದಕ್ಕೆ ಇದಿಷ್ಟು. ಮತ್ತು ಈಗ ಬೇಸಿಕ್ಕಿಗೆ ಬೇಕಾಗಿರುವಂಥದ್ದು ಜರಿ ಗೋಲ್ಡ್ ಥ್ರೆಡ್ಡು ನೋಡಿ, ಇದು ಜರಿ ಗೋಲ್ಡ್ ಥ್ರೆಡ್ಡು. ಈ ಥ್ರೆಡ್ಡನ್ನು ನಿಮಗೆ ನಾನು ತೋರಿಸ್ತೀನಿ. ಇಲ್ಲಿ ನೋಡಿ, ಇವೆಲ್ಲ ಇದ್ರ ಥ್ರೆಡ್ಗಳು, ಸಿಲ್ಕ್ ಥ್ರೆಡ್ಡು. ಈಗ ನಿಮಗೆ ಸ್ಟಾರ್ಟಿಂಗ್ ಬೇಕಾಗಿರುವಂಥದ್ದು ಒಂದು 3-4 ಕ್ಲಾಸ್ಗಳ ಗಂಟನೂ ನೀವು ಜರಿ ಥ್ರೆಡ್ಡನ್ನೇ ಯೂಸ್ ಮಾಡಬೇಕು. ಇದನ್ನು ತಗೊಳ್ಳಿ, ಇದೊಂದು 30 ರುಪೀಸ್, 20 ಅಥವಾ 30 ಆಗ್ಬೋದು ಇದು. ಇದನ್ನು ತೆಗೆದಿಟ್ಕೊಳ್ಳಿ. ಗೋಲ್ಡ್ ಜರಿ ಥ್ರೆಡ್ ಅಂದರೆ ಕೊಡ್ತಾರೆ, ಕುಚ್ಚುಕಟ್ಟು ದಾರ ಅಂತಂದ್ರು ಜರಿಗೆ ಕುಚ್ಚುಕಟ್ಟುದು ಅಂದರೂ ಕೊಡ್ತಾರೆ. ಇದನ್ನು ತೆಗೆದಿಟ್ಕೊಂಡ್ರೆ ನಿಮಗೆ ಸಾಕಾಗತ್ತೆ. ಇಲ್ಲಿ ನೋಡಿ, ಇದು ಸಿಲ್ವರ್ ಬರುತ್ತೆ ನೋಡಿ, ಇದು ಸಿಲ್ವರ್ ಜರಿ ಥ್ರೆಡ್, ಇದು ಗೋಲ್ಡ್ ಜರಿ ಥ್ರೆಡ್. ಇದಿಷ್ಟು ನಿಮಗೆ ತೆಗೆದಿಟ್ಕೊಂಡ್ರೆ ನಿಮಗೆ ಬೇಸಿಕ್ಕಿಗೆ ಸಾಕಾಗತ್ತೆ. ನಿಮಗೆ ಸಿಲ್ಕ್ ಥ್ರೆಡ್ಡಲ್ಲಿ ನಾನು ಕ್ಲಾಸ್ ಮಾಡ್ತೀನಲ್ಲ, ಆಗ ನಿಮಗೆ ಸಿಲ್ಕ್ ಥ್ರೆಡ್ ಇದಕ್ಕೆ ಒಂದಕ್ಕೆ 20 ರುಪೀಸ್ ಬೇಕಾಗತ್ತೆ. ಒಂದು ದಾರನ ತಗೊಂಡ್ರೆ, ನಾವು ಒಟ್ಟಿಗೆ ತಗೊಳ್ಳೋದ್ರಿಂದ ಸ್ವಲ್ಪ ಕಡಿಮೆ ಬೀಳುತ್ತೆ, ಇಲ್ಲ ಅಂದರೆ ಒಂದಕ್ಕೆ 20 ರೂಪಾಯಿ ಬೀಳುತ್ತೆ ನೋಡಿ. ಇಲ್ಲಿ ಇಲ್ಲಿ ಎಲ್ಲ ಇದೆ, ಇನ್ನೂ ಒಳಗಡೆ ಜಾಸ್ತಿ ಇದೆ ನೋಡಿ. ಈಗ ನಿಮಗೆ ತೋರ್ಸೋದಕ್ಕೆ ಅಂದ್ಬಿಟ್ಟು ಈ 2 ಬಾಕ್ಸನ್ನು ತಂದಿದ್ದೀನಿ ನಾನು ನಿಮಗೆ. ಇವೆಲ್ಲ ಈಗ ನಾನು ಕುಚ್ಚು ಹಾಕೋದಕ್ಕೆ ತಂದು ಇಟ್ಕೊಂಡಿರುವಂಥದ್ದು ನೋಡಿ. ಇಲ್ಲಿ ಜರ್ದೋಸಿ ಇವೆಲ್ಲ ನಿಮಗೆ ಈ ಸ್ಟೋನ್ ಇವೇನಿದೆ ಬೀಡ್ಸ್ ಇವೆಲ್ಲ ಮುಂದೆ ಬೇಕಾಗತ್ತೆ. ಅದ ಮುಂದೆ ನಾನು ಕ್ಲಾಸಲ್ಲಿ ತೋರಿಸ್ಕೊಡ್ತೀನಿ ಏನೆಲ್ಲ ತೆಗೆದಿಟ್ಕೊಂಡಿದ್ದೀನಿ ಅಂತ. ಈಗ ನಿಮಗೆ ಬೇಕಾಗಿರುವಂಥದ್ದು ಒಂದು ಸ್ಟ್ಯಾಂಡು, ಒಂದು ರಿಂಗು, ಮತ್ತು 14.05 mm ಒಂದು ನೀಡಲ್ಲು, ಮತ್ತು ಜರಿ ಥ್ರೆಡ್ಡು, ಮತ್ತು ಇದಕ್ಕೆ ಹಾಕುವಂಥ ಬಟ್ಟೆ ಬೇಕು. ಮೇನ್ಲಿ ನಿಮಗೆ ಪಾಲಿಸ್ಟರಲ್ಲೂ ಮಾಡ್ಬೋದು, ಆದರೆ ದಾರ ಎಲ್ಲ ಸಿಕ್ಕಾಕೊಂಡು ನಿಮಗೆ ಸ್ಟಾರ್ಟಿಂಗಲ್ಲಿ ಆಗೋದಿಲ್ಲ. ಅದಕ್ಕೋಸ್ಕರ ನಾನು ತೋರಿಸ್ಕೊಡ್ತಾ ಇರುವಂಥದ್ದು ಕಾಟನ್ ಪಾಪ್ಲಿನ್ ಅಂತ ಕೇಳಿ ಕೊಡ್ತಾರೆ, ಅದನ್ನು ತಗೊಳ್ಳಿ. ನಿಮ್ಗೆ ಯಾವುದೇ ಕಲರ್ ತಗೊಳ್ಳಿ, ಆದರೆ ವೈಟ್ ಆದರೆ ನಾವು ಹಾಕುವಂಥ ಹೊಲಿಗೆಗಳೇನಿದೆಯಲ್ಲ ಸ್ಟಿಚ್ಚು ಅದೆಲ್ಲ ನೀಟಾಗಿ ಕಾಣಿಸುತ್ತೆ. ಅದಕ್ಕೋಸ್ಕರ ಇದನ್ನೇ ತಂದಿದ್ದೀನಿ ನಾನು ನಿಮಗೆ ಕ್ಲಾಸನ್ನು ಮಾಡಲಿಕ್ಕೆ ಅಂತ. ಈಗ ಇದಿಷ್ಟನ್ನು ತೋರಿಸ್ಕೊಟ್ಟಿದ್ದೀನಲ್ಲ, ಇದರಲ್ಲಿ ಏನಾದರೂ ನಿಮಗೆ ಡೌಟ್ಸ್ ಇತ್ತು ಅಂದರೆ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದಿಷ್ಟು ಸಾಕು. ನಾನು ಹೇಳಿದ್ನಲ್ಲ, ಒಂದು 600 ಬಂಡವಾಳ ಹಾಕೊಂಡ್ರೆ ನೀವು ಆರಿ ವರ್ಕನ್ನು ಕಲಿಬೋದು. ನಿಮ್ಗೆ ಯಾವುದೇ ಫೀಸ್ ಇಲ್ಲ. ಈಗ ಎಷ್ಟು ನಿಮ್ಗೆ ಏನು ಅನ್ನಿಸ್ತು ಈ ವಿಡಿಯೋ ನೋಡಿ, ನೀಟಾಗಿ ಹೇಳ್ಕೊಡ್ತಿದ್ದೀನಾ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಿಮಗೆ ಅರ್ಥ ಆಗ್ತಿದೆಯಾ? ಆದಷ್ಟು ನನಗೇನು ಗೊತ್ತಿದೆಯೋ ಎಲ್ಲನೂ ಹೇಳ್ಕೊಡೋದಕ್ಕೆ ತುಂಬಾ ಪ್ರಯತ್ನ ಪಡ್ತೀನಿ, ಹೇಳ್ಕೊಡ್ತೀನಿ. ಮತ್ತು ಜೊತೆಗೆ ನಾನು ಆಗಲೇ ಹೇಳ್ದಂಗೆ ನಿಮಗೆ ದಿನ ತಪ್ಪಿ ದಿನ ವೀಡಿಯೋ ಹಾಕಿದ್ರೆ ಕಂಫರ್ಟಬಲ, ಯಾವ ರೀತಿ ಡೈಲಿ ಬೇಕಾ ಅಂತನ ಕಮೆಂಟಲ್ಲಿ ತಿಳಿಸಿ. ಯಾಕೆ ಅಂದರೆ ನಾನು ಈಗ ಕ್ಲಾಸ್ಗಳನ್ನ ಪ್ರತಿದಿನ ಹೇಳ್ಕೊಟ್ಕೊ ಹೋದಂಗೆಲ್ಲ ನಿಮಗೆ ಈಗ ಸ್ಟಾರ್ಟಿಂಗ್ ಪರವಾಗಿಲ್ಲ, ಮುಂದೆ ಆಗ್ತಾ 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 ನಿಮಗೆ ಹಿಂದಿಂದು ಪ್ರಾಕ್ಟೀಸ್ ಆದರೆ ಸರಿ, ಹಿಂದಿಂದು ಕರೆಕ್ಟಾಗಿ ನಿಮಗೆ ಪ್ರಾಕ್ಟೀಸ್ ಆದರಷ್ಟೇ ಮುಂದಿಂದ ಕಲಿಯೋದಕ್ಕೆ ಸಾಧ್ಯ. ಅದಕ್ಕೋಸ್ಕರ ದಿನ ತಪ್ಪಿ ದಿನ ಹಾಕಿ ಅಂತಂದ್ರೂ ಖಂಡಿತ ಹಾಕ್ತೀನಿ. ಆದರೆ ಮಧ್ಯೆ ಮಧ್ಯೆ ದಿನ ಏನು ನಾನು ಹಂಗೆ ಬಿಡಲ್ಲ, ಏನೋ ಕೆಲಸ ಇದ್ರಷ್ಟೇ. ಇಲ್ಲ ಅಂದರೆ ಮಧ್ಯೆ ಮಧ್ಯೆ ನಾನು ಕಟಿಂಗ್ಸು, ಟೈಲರಿಂಗ್ಸ್ ವೀಡಿಯೋನು ಅಪ್ಲೋಡ್ ಮಾಡ್ತೀನಿ. ಈಗ ನಿಮಗೆ ಯಾವ ರೀತಿ ಬೇಕು ಆ ರೀತಿ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ಎಷ್ಟು ಹೆಚ್ಚು ಜನ ಅದಕ್ಕೆ ನೀವು ರೆಸ್ಪಾನ್ಸ್ ಮಾಡ್ತೀರೋ ಅದನ್ನು ನಾನು ಕನ್ಸಿಡರ್ ಮಾಡ್ತೀನಿ. ಈಗ ನೀವು ಹೆಚ್ಚು ಜನ ಕಮೆಂಟಲ್ಲಿ ನಮಗೆ ದಿನ ತಪ್ಪಿ ದಿನ ಹಾಕಿ ಅಂತಂದ್ರೂ ಓಕೆ, ಆ ರೀತಿಯೇ ಮಾಡ್ಕೊಂಡು ಹೋಗ್ತೀನಿ. ಇಲ್ಲ ಪ್ರತಿದಿನ ಹಾಕಿ ನಮಗೆ ಕಷ್ಟ ಆದರೂ ಪರವಾಗಿಲ್ಲ ಅಂದರೆ ಅದನ್ನು ಕನ್ಸಿಡರ್ ಮಾಡ್ತೀನಿ. ಹೆಚ್ಚು ಯಾವುದಕ್ಕೆ ಓಟ್ ಆಗುತ್ತೆ ಅದನ್ನು ಕನ್ಸಿಡರ್ ಮಾಡ್ತೀನಿ. ಖಂಡಿತವಾಗ್ಲೂ ಕಮೆಂಟಲ್ಲಿ ಖಂಡಿತ ತಿಳಿಸಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಿದ್ದೀನಿ. ಇದಿಷ್ಟು ಇದ್ದರೆ ಸಾಕು ನೋಡಿ. 1, 2, 3, 4, 5, 5 ಪದಾರ್ಥಗಳಿದ್ದರೆ, ಈಗ 5 ಐಟಮ್ಸ್ಗಳು ಏನಿದೆಯಲ್ಲ ಮೆಟೀರಿಯಲ್ಸ್, ಇವಿಷ್ಟಿದ್ರೆ ಸಾಕು, ನೀವು ಆರಿ ವರ್ಕನ್ನು ಕಲಿಬೋದು. ನೆಕ್ಸ್ಟು ಒಂದು 20 ರುಪೀಸ್ ಬಂಡವಾಳಗೆ ಒಂದು ದಾರ ತಗೊಂಡ್ರೆ ಸಾಕು, ನೀವು ಜರಿ ಥ್ರೆಡ್ ವರ್ಕ್ ಆದ ನಂತರ ನೀವು ಸಿಲ್ಕ್ ಥ್ರೆಡ್ಡನ್ನು ಕಲಿಬೋದು ಅಂತ ಹೇಳ್ತಾ ಮುಂದಿನ ನಾಳಿನ ವಿಡಿಯೋದಲ್ಲಿ ಇದಕ್ಕೆ ಬಟ್ಟೆಯನ್ನು ನಾವು ಯಾವ ರೀತಿ ಆ್ಯಡ್ ಮಾಡ್ಕೋತೀವಿ ಮತ್ತು ಅದಕ್ಕೆ ನೀಡಲ್ ಹಿಡಿಯುವಂಥ ಗ್ರಿಪ್ ಏನಿದೆ, ಇದಿಷ್ಟರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ನಾಳಿನ ವಿಡಿಯೋದಲ್ಲಿ ಕೊಡ್ತೀನಿ. ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ ಅಲ್ವಾ? ನಾನು ಹೇಳಿದ್ರ ಬಗ್ಗೆ ನೆನ್ಪಿಟ್ಕೊಂಡು ಕಮೆಂಟಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು ಫ್ರೆಂಡ್ಸ್. ನಮ್ಮ ವಿಡಿಯೋನ ಸಪೋರ್ಟ್ ಮಾಡಿ, ನೀವೆಷ್ಟು ಸಪೋರ್ಟ್ ಮಾಡ್ತೀರಾ ಅಷ್ಟು ನಿಮಗೆ ಒಳ್ಳೊಳ್ಳೆ ವೀಡಿಯೋಸ್ಗಳು ಮುಂದೆ ಬರುತ್ತೆ ಅಂತ ಹೇಳ್ತಾ ಇಲ್ಲಿಗೆ ಧನ್ಯವಾದಗಳು. Thank you for watching.